ಸಚಿವ satish jarkiholi ಅವರ ಮೇಲೆ ಯಾಕೆ ಸಿದ್ದರಾಮಯ್ಯನವ್ರಿಗೆ ಪ್ರೀತಿ? ಹೋಗಿ ಬಂದು ಹೋಗಿ ಬಂದು ಮುಂದಿನ CM DK Shivakumar ಅಂತ ಯಾರಾದರೂ ಹೇಳ್ತಾ ಇದ್ರೆ ಇಮಿಡಿಯೇಟ್ ಆಗಿ ತಕ್ಷಣಕ್ಕೆ satish jarkiholi ಅವ್ರ ಹೆಸರು ಮುನ್ನೆಲೆಗೆ ಬರುತ್ತೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂತ ಹೇಳಿದ್ರೆ satish jarkiholi ಅವ್ರ ಹೆಸರು ಬರುತ್ತೆ. ಯಾಕೆ ಅವ್ರ ಮೇಲೆ ಯಾಕೆ ಒಲವು? ಸಿದ್ದರಾಮಯ್ಯ ಅಹಿಂದ ನಾಯಕರಾಗಿದ್ದೇ ಅಹಿಂದ ಸಮಾವೇಶದ ಮೂಲಕ. ಜೆಡಿಎಸ್ನಿಂದ ಹೊರಬಂದ ರಾಜ್ಯದಾದ್ಯಂತ ಅಹಿಂದ ಸಮಾವೇಶ. ಈ ಅಹಿಂದ ಸಮಾವೇಶ ಸಕ್ಸಸ್ ಆಗೋದಕ್ಕೆ ಮೂಲ ಕಾರಣ ಯಾರು ಅಂತ ಹುಡ್ಕೊಂಡು ಹೋದ್ರೆ satish jarkiholi. ಸಿದ್ದರಾಮಯ್ಯ ನಂತರ ಅಹಿಂದ ನಾಯಕರಾಗಿ ಗುರುತಿಸಿಕೊಳ್ತಾ ಇರುವಂತ ಸತೀಶ್, ಅಹಿಂದ ಫಾರ್ಮುಲಾ ಬಳಸಿ 2 ಚುನಾವಣೆಯನ್ನ ಗೆದ್ದಿರುವಂತ satish jarkiholi. ಶಿಗ್ಗಾವಿ ಉಪಚುನಾವಣೆ, ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಅಹಿಂದ ಅಸ್ತ್ರವನ್ನ ಬಳಕೆ ಮಾಡಿಕೊಂಡಿದ್ರು. ಅಹಿಂದ ಅಸ್ತ್ರ ಪ್ರಯೋಗಿಸಿ ಸಕ್ಸಸ್ ಆಗಿದ್ದಾರೆ satish jarkiholi. ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರ ಆಪ್ತರಾಗಿರುವಂಥದ್ದು ಸಚಿವ satish jarkiholi. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವ್ರಿಗೆ ಮತ್ತು ಕಾಂಗ್ರೆಸ್ನ ಕೆಲವು ನಾಯಕರುಗಳಿಗೆ satish jarkiholi ಅಂತಂದ್ರೆ ಇನ್ನಿಲ್ಲದಂಥ ಪ್ರೀತಿ. ಈ ಎಲ್ಲ ಬೆಳವಣಿಗೆಗಳ ನಡುವೆ satish jarkiholi ಅವರ ರಿಯಾಕ್ಷನ್ ಏನು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಏನು ಈ ಬೆಳವಣಿಗೆಗಳ ಬಗ್ಗೆ ಮಾತಾಡ್ತಿದ್ದಾರೆ ಕೇಳೋಣ.
ಇಲ್ಲ, ಅದು ಪಕ್ಷ ನಿರ್ಧಾರ ಮಾಡಬೇಕು. ನಾವು ಯಾರು ಅವರ ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳಿದ್ದಾರೆ. ಆದ್ರೆ ಅಂತಿಮವಾಗಿ ಪಕ್ಷ ಶಾಸಕರು ತೀರ್ಮಾನ ಮಾಡಬೇಕು. ಅದಿನ್ನು ಬಹಳ ದಿನಗಳಿದೆ, ಕಾದ್ ನೋಡೋಣ.
ಅಲ್ಲ, ಸಿದ್ದರಾಮಯ್ಯ
ಸರ್, ಈಗ ಅಹಿಂದ
ನಂತರ satish jarkiholi ಅಹಿಂದ ನಾಯಕರು ರಾಜ್ಯದ ಜನ ಒಪ್ಕೊಂಡಿದ್ದಾರೆ. ಅದು ಈಗ ಪಕ್ಷಕ್ಕೆ ಮನವರಿಕೆ ಆಗ್ತಾ ಇದೆಯಾ ಅಂತ.
ನೋಡೋಣ, ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ. ಪಕ್ಷ ತೀರ್ಮಾನ ಮಾಡಬೇಕು ಯಾರು ನಾಯಕರಂತ. ನಾವು
ಯಾಕಂದ್ರೆ ಯತೀಂದ್ರ ಅವ್ರು ಹೇಳ್ತಾರೆ, ಹಿರಿಯರು ಮತ್ತು ಏನು ಹೊಸಬರು ಏನಿದ್ದಾರೆ ಅವರನ್ನ ಜೊತೆಯಾಗಿ ಮುಂದುವರ್ಸ್ಕೊಂಡು ಹೋಗುವಂತ ಒಂದು ನಾಯಕತ್ವ satish jarkiholi ಇದೆ ಅಂತ ಅನ್ನುವಂತ ಮಾತನ್ನ ಹೇಳುವಂತದ್ದು.
jarkiholi ಅವರಿಗಿದೆ ಅಂತ.
ಅಲ್ಲ, ಅದ್ ಮಾಡೋಂಥ ಪ್ರಯತ್ನ ಮಾಡ್ತಾ ಇದೀವಿ, ಎಲ್ಲರನ್ನೂ ಜೊತೆಗೂಡಿ ಒಯ್ಯುವಂತ ಪ್ರಯತ್ನ ಮಾಡ್ತೀವಿ. ಅಂತಿಮವಾಗಿ ಪಕ್ಷ ಮುಖ್ಯ.
ತಾವು ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು, ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು. ಜೊತೆಗೆ ಅವರು ಮುಖ್ಯಮಂತ್ರಿ ಆದ್ರೂ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೊಂಟಿದ್ದೀರಿ. ಅಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಹಿಂದ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಅಲ್ಲ, ಅಹಿಂದ ನಾಯಕತ್ವ ಇದ್ದೇ ಇದೆ, ಅದ್ರಲ್ಲಿ ಪ್ರಶ್ನೆ ಅಲ್ಲ. ಮುಂಚೆಯಿಂದ ಇದೆ, ಇವತ್ತು ಇರ್ತೈತೆ, ನಾಳೆ ಕೂಡ ಅದು ಇದ್ದೇ ಇರ್ತೈತೆ. ಅದಿಲ್ಲದೆ ರಾಜಕಾರಣಿ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಈಗೆಲ್ಲಾನು ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ, ಕಾಯ್ಬೇಕಷ್ಟೇ.
ಸರ್, ಈಗ
ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳೋ ಪ್ರಕಾರ ಈ ಒಂದು ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬು ಶಕ್ತಿ satish jarkiholi ಅವರಿಗಿದೆ.
ಹಾ ಹಾ. ಅಲ್ಲ, ನಾವು ಹೇಳಿರಲ್ಲ 28ರದ್ದು ಕ್ಲೇಮ್ ಅಂತ ಹೇಳಿರಲ್ಲ, ಮತ್ತೆ ಈಗೇನ?
ಸರ್ ತಾವು 28ಕ್ಕೆ ತಾವು ಏನ್ ಹೇಳ್ತಾ ಬಂದಿದ್ದೀರಿ, ಇದಕ್ಕೂ ಈಗಲೂ ಅದಕ್ಕೆ ಬಂದಿದ್ದೀರಾ? ಯಾಕಂದ್ರೆ 2028ಕ್ಕೆ CM ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅನ್ನೋ ಮಾತನ್ನ ಹೇಳಿದಿರಿ.
ಅಲ್ಲ, ಅದು ಹೇಳಿದಿಲ್ಲ, ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದೀವಿ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಬೇಕು, ನೋಡೋಣ ಏನು.
ಅಲ್ಲ, ಪಕ್ಷ
ಸರ್, ಈಗ ಡಿಸೆಂಬರ್ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷ
ಸಿದ್ದರಾಮಯ್ಯ ರೋಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸರ್ ಈಗ.
ಏನಿಲ್ಲ, ಈಗ ಎಲ್ಲಾನು ಇವತ್ತು ಕಾಗ್ತಿಯಲ್ಲಿ ನಿರ್ಣಯ ಮಾಡ್ಲಿಕ್ಕೆ ಆಗೋಲ್ಲ.
ಯಾಕಂದ್ರೆ ಹೇಳಿದ್ದು ಯತೀಂದ್ರ ಅವರೇ ಹೇಳಿದ್ದು.
ಇನ್ನೂ 30 ತಿಂಗಳಿದೆ, ನಂತರ ಏನೇ ಬೆಳವಣಿಗೆ ಆಗತ್ತೆ, ಪಕ್ಷ, ಶಾಸಕರು, ಹವಾಮಾನ ವಾತಾವರಣ ಮೇಲೆ ಎಲ್ಲ ಡಿಪೆಂಡ್ ಆಗತ್ತೆ.
ಸರ್, ಇದು ಇಷ್ಟೊಂದು ಯಾಕೆ ಮಹತ್ವ ಪಡೆದಿದೆ ಅಂದ್ರೆ ಸಿಎಂ ಅವ್ರ ಮಗನೇ ಹೇಳಿರುವಂತ ಕಾರಣಕ್ಕಾಗಿ ಬಹಳಷ್ಟು ಇದ್ರದ್ದು ಮಹತ್ವ ಪಡೆದಿರುವಂತ.
ಸರ್, ಯತೀಂದ್ರ ಅವರು ಅವ್ರ ಹೇಳಿಕೆ ಅಲ್ಲ, ಇಲ್ಲಿ
ಅಲ್ಲಿ ಏನ್ರಿ ಚರ್ಚೆ ಆಗಿದೆ ಸರ್ ಆ ರೀತಿಯಾಗಿ?
ಸಿಎಂ ಅವ್ರ ಮಗ ತಮ್ಮ ನಾಯಕತ್ವವನ್ನು ಒಪ್ಕೋತಾ ಇದ್ದಾರೆ ಸರ್.
ಈಗ ತಿಮ್ಮಾಪುರ ಅವ್ರು ಹೇಳಿದ್ದಕ್ಕೂ ಅಷ್ಟು ಮಹತ್ವ ಬರಂಗಿಲ್ಲ. ಈಗ ಯತೀಂದ್ರ ಅವ್ರು ಹೇಳಿದ್ರು.
ಅಲ್ಲೆಲ್ಲ ಈಗ ನೋಡಿ, ಅವ್ರು ಹೇಳಿದ ಅದು ವೈಯಕ್ತಿಕ ಅಭಿಪ್ರಾಯ ತಿಳಿದೀನಿ, ಎಲ್ಲರೂ ಹೇಳಲಿಕ್ಕೆ ಸ್ವತಂತ್ರ ಇದ್ದಾರೆ ಅಧಿಕಾರಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಬೆಳವಣಿಗೆಯ ನಿರೀಕ್ಷೆನ ಇಟ್ಕೊಳ್ಳಲಾಗತ್ತೆ, ಬದಲಾವಣೆ ಆಗಬಹುದು ಅನ್ನುವಂಥದ್ದು ಕಾಂಗ್ರೆಸ್ನಲ್ಲೇ ಇರುವ ಕೆಲವು ನಾಯಕರುಗಳ ಸ್ಟೇಟ್ಮೆಂಟ್ ನೋಡಿದಾಗ ಗೊತ್ತಾಗ್ತಾ ಇದೆ. ಬಟ್ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಹೊಸ ವಿಚಾರ ತಿಳಿಸಿರುವಂಥದ್ದು, ಸಿಎಂ ಅಂತ ಬಂದಾಗ ಸಿದ್ದರಾಮಯ್ಯನವರನ್ನ ಹೊರತುಪಡಿಸಿದ್ರೆ ಅದು ಸಚಿವ satish jarkiholi ಅವರು ಅಂತ. ಸೊ ಈ ಹಿಂದೆನೂ ಕೂಡ ಅವ್ರ ಹೆಸರು ಮುನ್ನೆಲೆಗೆ ಬಂದಿತ್ತು. ಸಿಎಂ ಅಂತ ಬಂದಾಗ ಅವ್ರ ಹೆಸರು ಯಾವಾಗಲೂ ಮುಂಚೂಣಿಯಲ್ಲಿರುತ್ತೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂತಂದ್ರೂ ಅವ್ರ ಹೆಸರು ಮುಂಚೂಣಿಯಲ್ಲಿ ಇರುತ್ತೆ. ಸೊ ಇದು ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ? satish jarkiholi ಅವರು ಸಿಎಂ ಆಗ್ಲೇಬೇಕು ಅಥವಾ ಆಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಏನ್ ನಡೀತಾ ಇದೆ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಗಳು?
ನೀತಿ ಏನು ನವೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿ ಆಗುತ್ತೆ ಅನ್ನೋದು ಚರ್ಚೆ ನಡೀತಾ ಇದೆ. ಸಿಎಂ ಬದಲಾವಣೆ ಆಗ್ತಾ ಇದೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ತಾ ಇದೆ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಏನು ಬೆಳಗಾವಿಗೆ ಭೇಟಿ ಕೊಟ್ಟಂತ ಯತೀಂದ್ರ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಬೆಳಗಾವಿಯ ಏನು ರಾಯಬಾಗ್ ತಾಲೂಕಿನ ಕಪ್ಪಲ್ಗುದ್ದಿ ಒಂದು ಗ್ರಾಮದಲ್ಲಿ ಮಾತನಾಡ್ತಾರೆ. ಸ್ವತಃ satish jarkiholi ಒಂದು ಅದೇ ವೇದಿಕೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಂದು ಯತೀಂದ್ರ ಮಾತನಾಡುವಂಥದ್ದು ಏನಂದರೆ, ಸೈದ್ಧಾಂತಿಕ ಸಿದ್ಧಾಂತಗಳನ್ನಾಗಿರ್ಬೋದು, ವೈಚಾರಿಕ ವಿಚಾರಧಾರೆಗಳನ್ನಾಗಿರ್ಬೋದು, ಆ ಒಂದು ವಿಚಾರಧಾರೆ ಇಟ್ಕೊಂಡು ನಾಯಕತ್ವವನ್ನು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಸಾಮರ್ಥ್ಯ ಯಾರಿಗಿದೆ? satish jarkiholi ಅವರಿಗಿದೆ. ಅಂದರೆ ಈಗ ತಂದೆಯವರು ರಾಜಕೀಯದ ಏನು ಕೊನೆಯ ಘಟ್ಟದಲ್ಲಿದ್ದಾರೆ, ಆ ನಂತರ ಒಂದು ನಾಯಕತ್ವವನ್ನು ವಹಿಸುವಂಥ ನಾಯಕತ್ವ ಯಾರಿಗಾದಿದ್ರೆ ಅದು satish jarkiholi ಅವರಿಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲಿ ಒಂದು ಅಂಶ ಭಾಳ ಗಮನಿಸಬೇಕಾಗತ್ತೆ. ಈ ಒಂದು ಹೇಳಿಕೆ ನೀಡುವ ಮೂಲಕ ಯತೀಂದ್ರ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ನಂತರ ಯಾರಾದರೂ ಮುಖ್ಯಮಂತ್ರಿ ಆಗುವಂಥ ಒಂದು ನಾಯಕರಂದರೆ ಅದು satish jarkiholi ಅನ್ನುವಂಥ ಮಾತನ್ನು ಭಾಳ ಪರೋಕ್ಷವಾಗಿ ಒಂದು ಸಂದೇಶವನ್ನು ರಾಜ್ಯದ ಜನರಿಗೆ ಆಗಿರ್ಬೋದು, ಪಕ್ಷದ ನಾಯಕರಾಗಿರ್ಬೋದು ರವಾನಿಸುವಂಥ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ರಾಜಕೀಯವಾಗಿ ಕೆಲವೊಂದಿಷ್ಟು ಮಾತುಗಳು ಭಾಳ ಮಾರ್ಮಿಕವಾಗಿರುತ್ತೆ ನೀತಿ. ಆ ಕ್ಷಣದಲ್ಲಿ ಆ ಒಂದು ಹೇಳಿಕೆಗಳೇನಿದೆ ಬೇರೆ ರೀತಿಯ ಅರ್ಥ ಆದರೂ ಕೂಡ ಮುಂದಿನ ಆ ಒಂದು ಹೇಳಿಕೆ ಒಂದು ಏನು ರಾಜಕೀಯದಲ್ಲಿ ಭವಿಷ್ಯಗಳೇನಿದೆ ಅದು ನಿಜವಾಗುವಂಥ ಸನ್ನಿವೇಶಗಳು ಭಾಳ ಹತ್ತಿರವಾಗಿರುತ್ತೆ. ಆ ರೀತಿಯ ಹೇಳಿಕೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವರು ಅನ್ನುವಂಥ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕಂದರೆ ರಾಜ್ಯದಲ್ಲಿ ಪ್ರಮುಖವಾಗಿ ಮುಖ್ಯಮಂತ್ರಿ ಗಾದೆ ಮೇಲೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಆ ಒಂದು ಗಾದೆ ಮೇಲೆ ಡಿ.ಕೆ. ಶಿವಕುಮಾರ್ ಕಣ್ಣಿಟ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಈಗ ಪ್ರಮುಖವಾಗಿ ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಂಥ ಹೇಳಿಕೆಗೆ ಭಾಳ ಪ್ರಮುಖವಾಗಿ ಚರ್ಚೆಗೆ ಬರ್ತಾ ಇದೆ. ಇಲ್ಲಿ satish jarkiholi ಯಾಕೆ ಅನ್ನುವಂಥ ವಿಚಾರ ಕೂಡ ಭಾಳ ಮಹತ್ವದಾಗಿರ್ತಕ್ಕಂಥ. ಯಾಕಂದರೆ ಈ ಹಿಂದೆ JDS ತೋರಿದ್ದು ಸಿದ್ದರಾಮಯ್ಯ ಹೊರಗೆ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯವ್ರ ಬೆನ್ನಿಗೆ ನಿಂತವರೇ satish jarkiholi.
ಆಗ ಒಂದು ನಡೆಸಿದಂಥ ಒಂದು ಅಹಿಂದ ಸಮಾವೇಶ ಇದೆ. ಆ ಅಹಿಂದ ಸಮಾವೇಶ ಸಿದ್ದರಾಮಯ್ಯ ನಾಯಕತ್ವವನ್ನು ಸಾಕಷ್ಟು ಒಂದು ಏನು ಜನಪ್ರಿಯತೆಗೆ ತೆಗೆದುಕೊಂಡು ಬರೋದಕ್ಕೆ ಬಹಳ ಪ್ರಮುಖವಾಗುತ್ತೆ. ತದನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಂಥದ್ದಾಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಏನು ವೋಟ್ ಬ್ಯಾಂಕ್ ಗಟ್ಟಿಯಾಗುವುದರಲ್ಲಿ ಕೂಡ ಅಹಿಂದ ಸಮಾವೇಶ ಬಹಳ ಪ್ರಮುಖ ಪಾತ್ರ ನಿರ್ವಹಿಸಿತ್ತು. ಸಿದ್ದರಾಮಯ್ಯ ನಂತರ ಏನಂದರೆ ಮತ್ತೆ ಅಹಿಂದ ನಾಯಕ ಯಾರಂತಂದರೆ ಇಲ್ಲಿ satish jarkiholi ಹೆಸರು ಆ ಒಂದು ಹೆಸರು ಮುನ್ನೆಲೆಗೆ ಬರುತ್ತೆ. ಅದೇ ನಿಟ್ಟಿನಲ್ಲಿ satish jarkiholi ರಾಜ್ಯಾದ್ಯಂತ ಅಹಿಂದ ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಲ್ಲಿ ಪಕ್ಷ ಸಂಘಟನೆ ಕೂಡ ಮಾಡ್ತಾ ಇದ್ದಾರೆ. ಈಗ ಒಂದು ಅಂಶ ಏನಂದರೆ ಈ ಒಂದು ಯತೀಂದ್ರ ಹೇಳಿಕೆಗೆ ಕೂಡ ಈಗ ಸ್ವತಃ satish jarkiholi ಕೂಡ ಇವತ್ತು ಬೆಳಗಾವಿಯ ಕಾಕ್ತಿಯಲ್ಲಿ ಒಂದು ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ನಿರ್ಧಾರವನ್ನು ಹೈಕಮಾಂಡ್ ಮಾಡ್ತಾರೆ, ಮುಖ್ಯಮಂತ್ರಿ ಮಾಡುವಂಥ ನಿರ್ಧಾರವನ್ನು ಹೈಕಮಾಂಡ್ ಮಾಡ್ತಾರೆ, ಶಾಸಕರು ಮಾಡ್ತಾರೆ. ಆದರೆ 2028ಕ್ಕೆ ನಾನು ಏನು ಪ್ರಮುಖವಾಗಿ ಮುಖ್ಯಮಂತ್ರಿ ಹುದ್ದೆಯನ್ನು ಕ್ಲೇಮ್ ಮಾಡ್ತೀನಿ ಅನ್ನೋಂಥ ಮಾತನ್ನ ಇಲ್ಲಿ satish jarkiholi ಹೇಳಿರ್ತಕ್ಕಂಥದ್ದು. ಯಾಕಂದರೆ ಒಂದು ಅಂಶನ ಇಲ್ಲಿ ಗಮನಿಸಬೇಕು ನೀತಿ, ಇತ್ತೀಚೆಗಷ್ಟೇ ಏನು ಪ್ರಮುಖವಾದಂಥ ಒಂದು ಕಾರ್ಯಕ್ರಮದಲ್ಲಿ satish jarkiholi ನೀವು CM ಆಗ್ರಿ ಅನ್ನೋಂಥ ಹೇಳಿಕೆಯನ್ನು ಏನು ಒಂದು ಏನು BJP ನಾಯಕರು ಕೊಡ್ತಾರೆ. ಆ ಒಂದು ನಾಯಕರ ಒಂದು ಹೇಳಿಕೆಗೆ ಸ್ವತಃ satish jarkiholi ಈಗ ನೀವು ಬೇಕಾದರೆ 28ಕ್ಕೆ ನೀವು ಮುಖ್ಯಮಂತ್ರಿ ಆಗಿ ಮುಂದಿನ ಏನಂದರೆ 34ರಲ್ಲಿ ನಾವು ಬೇಕಾದ್ರೆ ಮುಖ್ಯಮಂತ್ರಿ ಆಗ್ತೀವಿ ಅನ್ನೋದು ಕ್ಲೇಮನ್ನು ಮಾಡ್ತೀವಿ ಅನ್ನೋಂಥ ಮಾತನ್ನು satish jarkiholi ಹೇಳಿದರು. ಆದರೆ ಯತೀಂದ್ರ ಹೇಳಿಕೆ ಬೆನ್ನಲ್ಲಿ ಈಗ satish jarkiholi ಹೇಳಿಕೆ 2028ಕ್ಕೆ ನಾನು CM ಸ್ಥಾನವನ್ನು ಕ್ಲೇಮ್ ಮಾಡ್ತೀನಿ ಅನ್ನೋಂಥ ಮಾತನ್ನು ಹೇಳುವಂಥದ್ದು. satish jarkiholi ನಗು ನಗುತ್ತಲೇ ಒಂದು ಯತೀಂದ್ರ ಅವರ ಹೇಳಿಕೆಗೆ ಒಂದು ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಸಿದ್ದರಾಮಯ್ಯ ನಂತರ ಅಹಿಂದ ನಾಯಕ ಯಾರು ಅಂದರೆ satish jarkiholi ಅನ್ನುವಂಥ ಒಂದು ವಿಚಾರ ಏನಿದೆ ಆ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇದು ರಾಜಕೀಯವಾಗಿ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ ಅಂತ ಹೇಳ್ಬೋದು. ಎಲ್ಲೋ ಒಂದು ಕಡೆ satish jarkiholi ಹೇಳ್ತಾ ಇದ್ದಾರೆ, ಪಕ್ಷದ ಹೈಕಮಾಂಡ್ ಮತ್ತು ಪಕ್ಷದ ಶಾಸಕರೇನಿದ್ದಾರೆ ಅವರು ಮುಂದಿನ ಏನಾದರೂ ಮುಖ್ಯಮಂತ್ರಿ ಬದಲಾವಣೆ ಆದರೆ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ತೀರ್ಮಾನವನ್ನು ಪಕ್ಷದ ವರಿಷ್ಠರು ಮತ್ತು ಶಾಸಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಕೂಡ ಭಾಳ ಮಾರ್ಮಿಕವಾಗಿ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಏನಂದರೆ ಏನು 2028ಕ್ಕೆ ನಾನು CM ಹುದ್ದೆಯನ್ನು ನೇರವಾಗಿ ಕ್ಲೇಮ್ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಇದು ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಮತ್ತಷ್ಟು ಈಗ ಸಂಚಲನಕ್ಕೆ ಕಾರಣವಾಗಿದೆ ಅಂತಲೇ ಹೇಳ್ಬೋದು ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.